ಟೋಟಲ್ ಮಾವಿನಕಾಯಿ ಎಷ್ಟು ಒಂದು ಒಂದು ಡಜನ್ ತೊಗೊಂಡಿದ್ದೆ. ಒಂದು ಡಜನಲ್ಲಿ ಸ್ವಲ್ಪ ಹಣ್ಣುಗಳು ಸಿಕ್ಕವ, ಅವು ಬ್ಯಾರೆನೇ ಇಟ್ಟೀನಿ.
संत ही हैं ब्रज की गोपी, तुमको याद हो मेरे साथ गाना।
ಉಳಿದಿದ್ದು ಮಸಾಲೆ ಏನೇನು ತೊಗೊಂಡಿದ್ದೀನಿ ನೋಡಿ ಬರ್ರಿ. ಸಿಂಪಲಾಗಿ ಮಾಡ್ತೀನಿ, ಅವೇ ಅವೇ ಟೇಸ್ಟ್ ಆಗ್ತಾವೆ. ಸಿಂಪಲಾಗಿ ಮಾಡಿದ್ದೇನೆ. ಬರ್ರಿ, ನಾ ಏನೇನು ತೊಗೊಂಡೇನಂತ ತೋರಿಸ್ತೀನಿ ನೋಡಿರಿ. ಇದು ಇಷ್ಟು ಸ್ವಲ್ಪ ಹಣ್ಣು ಹಣ್ಣಗೆ ಆದಂಗೆ ಅವು. ಇವು ಸಪ್ರೇಟ್ ಮಾಡಿದ್ದೀನಿ, ಯಾಕಂದ್ರೆ ಇವಕ್ಕೆ ಸಪ್ರೇಟೇನೆ ಮಸಾಲೆ ಹಾಕಿ ಸಪ್ರೇಟ್ ಡಬ್ಬೆಗೆ ತುಂಬಿಡ್ತೀನಿ. ಮೊದಲು ತಿನ್ನೋಕ್ಕಾಗ್ತವೆ ಇವು. ಉಳಿದಿದ್ದು ಇವು ಇವು ಚೆನ್ನಾಗದಾವೆ. ಇವು ಇವು ಸಪ್ರೇಟ್ ಮಾಡ್ತೀನಿ. ಒಂದು ಜಮೀನಿ ಎಣ್ಣೆ ತೊಗೊಂಡಿದ್ದೀನಿ, ಎರಡು ಅರಿಶಿಣ ಪುಡಿ ತೊಗೊಂಡಿದ್ದೀನಿ, ಹತ್ತು ರೂಪಾಯಿಗೆ ಒಂದಿದ್ದಿದ್ದು. ಒಂದು ಇದು ಅರ್ಧ ಕಿಲೋ ಕೆಂಪು ಪುಡಿ ತೊಗೊಂಡಿದ್ದೀನಿ. ಇದು ಬೆಳ್ಳುಳ್ಳಿ ಸುಲಿದಿಟ್ಟಿದ್ದೀನಿ. ಆ ಮಿಕ್ಸಿನಲ್ಲಿ ಜೀರಿಗೆ ಇದೆ, ಅದು ಜೀರಿಗೆ ಹುರಿದಿಲ್ಲ, ಹಸಿದೈತಿ. ಮತ್ತು ಇದು ಜೀ ಇದರಲ್ಲಿ ಸ್ವಲ್ಪ ಜೀರಿಗೆ ಮಿಕ್ಸ್ ಮಾಡಿದ್ದೀನಿ. ಸಾಸಿವೆ ಅರ್ಧ ಕಿಲೋ ಅದಾವ ಇವು, ಇವು ಹುರಿದಿದ್ದೀನಿ. ಇಷ್ಟು ಮಸಾಲೆ ಬೇಕಾಗ್ತದ. ಮತ್ತು ಉಪ್ಪಿನ ಪ್ಯಾಕೆಟ್ ಒಂದು ತರಬೇಕೀಗ. ನಮ್ಮ ಹುಡುಗ ಈಗ ಉಪ್ಪು ಅಂಗಡಿಗೆ ಹೋಗಿ ಉಪ್ಪು ತೊಗೊಂಬರ್ತಾನೆ. ಅಲ್ಲಿ ತನಕ ನಾನು ಎಣ್ಣೆ ಕಾಸ್ತೀನಿ. ಎಣ್ಣೆ ಕಾಸಿ ಆ ಎಣ್ಣೆ ಒಳಗೆ ಸ್ವಲ್ಪ ಹಸಿ ಹಸಿದು ಸಾಸಿವೆ ಜೀರಿಗೆ ಎಣ್ಣೆ ಒಳಗೆ ಹಾಕೋತೀನಿ ಫಸ್ಟು. ಆಮೇಲೆ ಇವೆಲ್ಲ ಮಸಾಲೆ ಹಾಕ್ತೀನಿ. ಬರ್ರಿ ನೋಡೋಣ. ಈಗ ನಾನು ಇದೊಂದು ಬುಟ್ಟಿನ ತೊಳೆದ್ಬಿಟ್ಟು ಇದನ್ನು ಇಟ್ಕೋತೀನಿ ಇಲ್ಲಿ ಕಾಸಕ್ಕೆ. ಇದರಲ್ಲಿ ಎಣ್ಣೆ ಹಾಕ್ತೀನಿ. ಜಮ್ನಿ ಎಣ್ಣೆ ಒಂದು ಕಿಲೋ ತಂದಿದ್ದೀನಲ್ಲ, ಅದು ಹಾಕ್ತೀನಿ. ನಾನು ಸ್ವಲ್ಪ ಸ್ಟೋವ್ ಹೊತ್ತಿಸಿ ಅದು ಬುಟ್ಟಿ ಒಳಗೆ ನೀರು ನೀರು ಇರ್ತದಲ್ಲ, ಅದು ಒಣಗಲಿ ಅಂತ ಇಟ್ಟಿದ್ದೀನಿ. ಅದಾಗನ ಈಗ ಎಣ್ಣೆ ಪ್ಯಾಕೆಟ್ ಹಾಕ್ತೀನಿ. ಒಂದು ನೀರೆಲ್ಲ ಒಣಗೈತಿ, ಈಗ ಎಣ್ಣೆ ಪ್ಯಾಕೆಟ್ ಹಾಕ್ತೀನಿ ನೋಡ್ರಿ. ಎಣ್ಣೆ ನಾನು ಪೂರ್ತಿ ಹಾಕಿದ್ದೀನಿ ಒಂದು ಕಿಲೋ ಎಲ್ಲ. ಇದನ್ನು ಕಾದ್ಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೋಬೇಕು. ಮಾವಿನಕಾಯಿ ಉಪ್ಪಿನಕಾಯಿ ಮಾಡಬೇಕು ಅಂದರೆ ಎಣ್ಣೆ ಚಲೋ ಕ್ವಾಲಿಟಿದು ಹಾಕಿದ್ರೆ ಭಾಳ ದಿನ ಇರ್ತೈತಲ್ಲ, ತಿನ್ಬೇಕಾದ್ರೆ ಅದು ಇದು ಆಗೋದಿಲ್ಲ, ಕೌಂಟ ಕೌಂಟ್ ಥರ ಹತ್ತದಲ್ಲ ಭಾಳ ದಿನ ಆಗನ. ಸುಮಾರು ಎಣ್ಣೆ ಹಾಕಿದ್ರೆ ಕೌಂಟ್ ಥರ ಹತ್ತೈತಿ. ಅದಕ್ಕೆ ಪಾಮ್ ಆಯಿಲು ಅಂಥದ್ದೆಲ್ಲ ಹಾಕ್ತಾರೆ ಕೆಲವರು, ಹಾಕಬಾರ್ದು. ಆಮೇಲೆ ಹಸಿದು ಹಾಕಬಾರ್ದು, ಸ್ವಲ್ಪ ಕಾಯಿಸ್ಬಿಟ್ಟು ಹಾಕಿದ್ರೆ ಭಾಳ ದಿನ ಇರ್ತೈತಿ. ನಾನು ಹೆಚ್ಚಿಗೆ ಮಸಾಲೆ ಏನು ಭಾಳ ತೊಗೊಂಡಿಲ್ಲ, ಯಾಕಂದ್ರೆ ಸಿಂಪಲಾಗಿ ಅದೇನೇ ಟೇಸ್ಟ್ ಇರ್ತೈತಿ. ಬರೀ ಜೀರಿಗೆ, ಸಾಸ್ವೆ, ಸ್ವಲ್ಪ ಖಾರ, ಕೆಂಪು ಖಾರ, ಉಪ್ಪು ಇಷ್ಟೇ ಹಾಕಿದ್ರೇ ಚೆನ್ನಾಗಿರ್ತೈತಿ. ಅರ್ಶಿಣ ಪುಡಿ ಎಲ್ಲ ತೋರಿಸಿದ್ದೀನಲ್ಲ ಆಗಲೇ ಮಸಾಲೆ, ಅದನ್ನೇ ಮಸಾಲೆ ಹಾಕೋದು. ಸೊ ಅಷ್ಟು ಹಾಕಿದ್ರೆ ಚೆನ್ನಾಗಿರ್ತೈತಿ. ಬರ್ರಿ ಈಗ ಸಾಸಿವೆನ ಹಾಕ್ತೀನಿ, ಮತ್ತು ಇದು ಜೀರಿಗೆ ಹಾಕ್ತೀನಿ ನೋಡಿರಿ. ಸ್ವಲ್ಪ ಇದನ್ನ ಹಿಂಗೆ ಕೈ ಆಡ್ಕೊತೀನಿ.
A few moments later.
ಬರ್ರಿ, ಇದು ಅರಿಶಿನ ಪುಡಿ ಹಾಕ್ತೀನಿ. ಇದು ಪೂರ್ತಿ ಒಂದು ಹಾಕ್ತೀನಿ. ಎರಡು ತರಿಸಿದ್ದೆ, ಆದರೆ ಒಂದೇ ಸಾಕು. ಈಗ ನೋಡಿರಿ, ಸ್ವಲ್ಪ ಖಾರ ಹಾಕ್ತೀನಿ. ಈಗ ಇದರಲ್ಲಿ ಜೀರಿಗೆ ಇದೆ, ಮಿಕ್ಸರ್ಗೆ ಹಾಕ್ತೀನಿ. ಫಸ್ಟ್ ಇದು ಪುಡಿ ಮಾಡ್ತೀನಿ. ನೋಡಿರಿ, ಜೀರಿಗೆ ಎಲ್ಲ ಸಣ್ಣಗಾಗೈತಿ. ಈಗ ಇದನ್ನು ಹಾಕ್ತೀನಿ. ಜೀರಿಗೆ ಪುಡಿ ಎಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಈಗ ಉಪ್ಪು ಹಾಕ್ತೀನಿ. ಈಗ ಉಪ್ಪು ಹಾಕ್ತೀನಿ. ಎಣ್ಣೆಯಲ್ಲಿ ಹಾಕ್ಬಿಡ್ಬೇಕು ಉಪ್ಪು ಕೂಡ. ಅಂದರೆ ಸ್ವಲ್ಪ ಕಡಿಮೆನೇ ಹಾಕ್ತೀನಿ, ಒಂದು ಕೆ ಜಿ ಎಲ್ಲ ಹಾಕೋದಿಲ್ಲ ನಾನು, ಭಾಳ ಉಪ್ಪಾಗ್ಬಿಡ್ತೈತಿ. ನೋಡಿರಿ, ಒಂದಿಷ್ಟು ಉಳಿಸಿದ್ದೀನಿ, ಸಾಕು, ಒಂದಿಷ್ಟು ಉಳಿಸಿದ್ದೀನಿ. ಕೆಲವರು ಉಪ್ಪಿನಕಾಯಿಗೆ ಸಿಕ್ಕಾಪಟ್ಟೆ ಉಪ್ಪು ಹಾಕ್ಬಿಡ್ತಾರೆ. ಅದು ಭಾಳಷ್ಟು ಉಪ್ಪು ಹಾಕಿದ್ರೆ ಅಷ್ಟು ಇದು ಇರಲ್ಲ, ತಿನ್ಬೇಕಾದ್ರೆ ಸಿಕ್ಕಾಪಟ್ಟೆ ಉಪ್ಪು ಹತ್ತೈತಿ. ನಾನು ಮಾಡ್ಬೇಕಾದ್ರೆ ಅಷ್ಟು ಹಾಕೋದಿಲ್ಲ, ಅದಕ್ಕೆ ಇಷ್ಟು ಹಾಕಿದ್ದೀನಿ. ಈಗ ಹಸಿ ಮತ್ತು ಜೀರಿಗೆ ಹುರಿದಿಟ್ಕೊಂಡಿದ್ದೀನಲ್ಲ, ಇದನ್ನು ಮಿಕ್ಸರ್ಗೆ ಹಾಕ್ತೀನಿ. ನೋಡಿರಿ, ಇದೆಲ್ಲ ಸಾಸಿವೆ ಮತ್ತು ಜೀರಿಗೆ ಮಿಕ್ಸ್ ಮಾಡಿ ಹುರಿದಿದ್ದೆ. ಇದನ್ನು ಘಮ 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 ಅನ್ನತೈತೆ ನೋಡ್ರಿ ಇದು. ಈಗ ಇದನ್ನು ಹಾಕ್ತೀನಿ. ಬೆಳ್ಳುಳ್ಳಿ ಇಟ್ಕೊಂಡಿದ್ನಲ್ಲ, ಇದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ, ಸಾಕಿಷ್ಟೇ. ನೋಡಿ, ಈ ಥರ ಉಪ್ಪಿನಕಾಯಿ ಮಸಾಲೆ ಪೂರ್ತಿ ರೆಡಿ ಆಯ್ತು. ಈಗ ಈಗ ಇದರಲ್ಲಿ ಮಾವಿನಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಹೋಳು, ಅದನ್ನು ಹಾಕೋದಷ್ಟೇ ಬಾಕಿ. ಆದರೆ ನೀವು ಹಾಕೋಕ್ಕೂ ಮುಂಚೆ ಒಂದು ಸರಿ ಚೆಕ್ ಮಾಡಬೇಕು, ಇದು ಎಣ್ಣೆ ತಣ್ಣಗಾಗೈತಾ ಇಲ್ಲ ಅಂಥೇಳಿ. ಇದು ಪೂರ್ತಿ ತಣ್ಣಗಾದ ಮೇಲೆ ಹೋಳುಗಳು ಮಿಕ್ಸ್ ಮಾಡಬೇಕು. ಇದು ಬಿಸಿ ಇದ್ದಾಗ ಮಾಡೋಕ್ಕೆ ಹೋಗಬೇಡಿ. ಇದೆಲ್ಲ ಮಸಾಲೆ ಹಾಕೋವಾಗ ಸ್ವಲ್ಪ ಬಿಸಿ ಇದ್ದರೆ ಏನಾಗಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಬಿಸಿ ಇದ್ದಾಗಲೇ ನಾನೆಲ್ಲ ಹಾಕ್ಬಿಟ್ಟಿದ್ದೀನಿ. ಈಗ ಇದೆಲ್ಲ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಇದನ್ನು ತಣ್ಣಗೆ ಮಾಡಿ, ತಣ್ಣಗಾದ್ಮೇಲೆ ನಾವು ಏನು ಮಾವಿನಕಾಯಿ ಕಟ್ ಮಾಡಿ ಇಟ್ಟಿದ್ದೀವಲ್ಲ ಅದರಲ್ಲಿ ಹಾಕಬೇಕು. ಟೋಟಲ್ ನಮ್ಮದು ಎರಡು ಡಜನ್ ಮಾವಿನಕಾಯಿದಿಂದ ಮಾಡಿರೋ ಹೋಳುಗಳಿದು. ಎರಡು ಡಜನು ಮಾವಿನಕಾಯಿ ಹೋಳುಗಳು ಇದು. ಕೆಲವರು ಕಟ್ ಮಾಡಿ ಒಂದು ದಿನ ಎಲ್ಲ ಒಣಗಕ್ಕೆ ಹಾಕ್ತಾರೆ. ಪೂರ್ತಿ ಇದ್ರ ಮೇಲಿರೋ ನೀರಿನ ಅಂಶ ಎಲ್ಲ ಎಳ್ಕೊಂಡು ಸ್ವಲ್ಪ ಡ್ರೈ ಆಗಿರ್ತೈತಿ. ಆವಾಗ ಮಾಡ್ತಾರೆ ಕೆಲವರು. ನಾನು ಆ ಥರ ಮಾಡಲ್ಲ, ಯಾಕಂದರೆ ಆ ಥರ ಮಾಡಿದಾಗ ಈ ಮೇಲ್ಗಡೆ ಈ ಸಿಪ್ಪೆ ಅದೆಲ್ಲ ಇದೆಲ್ಲ ತಿನ್ನಬೇಕಾದ್ರೆ ನಮಗೆ ಬಾಯಲ್ಲಿ ಒಂಥರ ಜಗ್ಗಿ ಹರಿಬೇಕು, ಆ ಥರ ಇರ್ತೈತಿ. ಕೆಲವರು ಪದ ಬಳಕೆ ಮಾಡ್ತಾರೆ ತೊಗಲು ಹರಿದಂಗೆ ಅಂಥೇಳಿ, ಆ ಥರ ಇರ್ತೈತಿ. ಸೊ ನಾನು ಆ ಥರ ಮಾಡಲ್ಲ. ಯಾವಾಗ ನಾವು ಕಟ್ ಮಾಡ್ತೀವಿ ಆವಾಗಲೇ ನಾವು ಉಪ್ಪಿನಕಾಯಿನ ಹಾಕಿ ರೆಡಿ ಮಾಡೋದು. ಆ ಥರ ಮಾಡಿದ್ರೂ ನಮ್ಮಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಅದೆಲ್ಲ ಕೆಡೋದೇ ಇಲ್ಲ, ಚೆನ್ನಾಗಿರ್ತೈತಿ. ಮತ್ತು ಆಗಿಂದಾಗೆಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಕೋಬೇಕು. ಮಾವಿನಕಾಯಿ ಕಡ್ದಂಗೆ ಕಡ್ದಂಗೆಲ್ಲ ಇದ್ರ ಒಳಗಡೆ ಬರೋ ಗೊಟ್ಲಿ ಇರುತ್ತಲ್ಲ, ಅದು ಬಿಳಿ ಇದು, ಅದೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಈ ಥರ ಫ್ರೆಶ್ಶಾಗಿ ಸಿಗ್ತೈತೆ ನಿಮಗೆ. ಕಡ್ದಂಗೆ ಕಡ್ದಂಗೆ ಅಲ್ಲೇ ಬಿಟ್ಟರೆ ಅದೆಲ್ಲ ಮೇಲೆಲ್ಲ ಸಣ್ಣ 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 ಹತ್ ಅಂಟ್ಕೋತಿರ್ತೈತಿ. ನಾವು ಆ ಥರ ಮಾಡಿಲ್ಲ, ಅವಾಗೆ ಒಂದು ಎರಡು ಕಡ್ದಂಗೆಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ತೊಗೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಅದಕ್ಕೆ ಎಷ್ಟು ಕ್ಲೀನಿದೆ. ಸೊ ನಾನೀಗ ಇದು ಮಸಾಲೆ ಎಲ್ಲ ರೆಡಿ ಆದಮೇಲೆ ಮಿಕ್ಸ್ ಮಾಡಿ ಒಂದು ಡಬ್ಬಿಗೆ ಹಾಕಿ ಇಡಬೇಕಷ್ಟೆ. ಒಂದು ಕೆ ಜಿ ಎಣ್ಣೆ ಆಗಿದೆ ಇದಕ್ಕೆ. ಬೇಕಂದರೆ ನೆಕ್ಸ್ಟು ಮತ್ತೆ ಒಂದು ಇನ್ನೊಂದು ಅರ್ಧ ಕೆ ಜಿ ಎಣ್ಣೆ ಕಾಯಿಸಿ ಹಾಕ್ಕೋಬಹುದು. ನೋಡ್ತೀನಿ ನಾನು, ಬೇಕನ್ಸಿದ್ರೆ ಮತ್ತೆ ನಾನು ಆಮೇಲೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಎಣ್ಣೆ ನಾವು ಎಷ್ಟು ಹಾಕಿದ್ರೂ ಚೆನ್ನಾಗೇ ಇರ್ತೈತಿ. ಕೊನೆಯಲ್ಲಿ ನಾವು ಇದೇ ಮಸಾಲೆ ಸ್ವಲ್ಪ ಉಳಿಸ್ಕೊಂಡು ಇದನ್ನು ಹಾಕಿ ಇಡ್ತೀನಿ. ಇದು ಸಪ್ರೇಟಾಗಿ ಇಡ್ತೀನಿ. ಇದನ್ನು ನಾವು ಉಪ್ಪಿನಕಾಯಿ, ಆ ಉಪ್ಪಿನಕಾಯಿ ತುಂಬ ದಿನ ಇಟ್ಟರು ನಡಿತೈತಿ. ಈ ಉಪ್ಪಿನಕಾಯಿನ ಮೊದಲು ಬೇಗ ತಿಂದು ಖಾಲಿ ಮಾಡಬೇಕು, ಯಾಕಂದರೆ ಇದು ಆಲ್ರೆಡಿ ಹಣ್ಣಾದಂಗೆ ಆಗಿದೆ ನೋಡಿ, ಎಷ್ಟು ಹಣ್ಣಾಗಿದೆ. ಕಡಿಬೇಕಾದ್ರೆ ನೋಡಿ ಈ ಥರ ಎಲ್ಲ ಹಣ್ಣಾಗಿರೋದು ಇತ್ತಿದು. ಸೊ ನೋಡಿ ಹಿಂಗೆಲ್ಲ ಹಣ್ಣು ಹಣ್ಣಾಗಿದೆ. ಸೊ ಅದಕ್ಕೆ ಇದನ್ನು ಸಪ್ರೇಟಾಗಿ ಇಡ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿಲ್ಲ ನಾನು. ಇದು ಇದು ಬಹಳ ಹಣ್ಣದಲ್ಲ, ಅದಕ್ಕೆ ಕಟ್ ಮಾಡಿಲ್ಲ. ಇದನ್ನು ಹುಡುಗರು ತಿಂತಾರಂತ ಹೇಳಿ ಇಟ್ಟಿದ್ದೀನಿ. ಇದರಲ್ಲಿ ಹಿಂಗೆ ಹುರಿದ್ಬಿಟ್ಟು ಹಾಕೋಬಹುದು. ನಾನು ಹಿಂಗೆ ಹುರಿದು ಹಾಕಿಲ್ಲ, ಇರಲಿಲ್ಲ ಅದು ಮನೆಯಲ್ಲಿ, ಎಷ್ಟಿದೆ ಅಷ್ಟರಲ್ಲೇ ಮಾಡಿದ್ದೀನಿ. ಮತ್ತು ಮೆಂತ್ಯ ಕಾಳು ಹುರಿದು ಹಾಕ್ತಾರೆ ಕೆಲವರು, ಮತ್ತು ಇನ್ನು ಕೆಲವರು ಹುರಿಯೋದೇ ಇಲ್ಲ, ಹಾಗೆ ಹಾಕ್ತಾರೆ. ಸೊ ಹುರಿಲಾರ್ದೇ ಸಾಸಿವೆ ಆಗಲಿ ಮೆಂತ್ಯ ಆಗಲಿ ಹುರಿಲಾರ್ದೇ ಹಾಕಿದ್ರೆ ಸ್ವಲ್ಪ ತಿನ್ನಬೇಕಾದ್ರೆ ಕಹಿನೂ ಬರುತ್ತೆ, ಮತ್ತು ಲಾಳಿ ಥರ ಬರುತ್ತೆ, ಅದು ಅಷ್ಟು ಚೆನ್ನಾಗಿರಲ್ಲ. ಸೊ ಈ ಥರ ಮಾಡಿ ಹುರಿದ್ಬಿಟ್ಟು ಚೆನ್ನಾಗಿರುತ್ತೆ.
ಒಂದು ಅರ್ಧ ಮಸಾಲೆ ಹಾಕಿದ್ದೀನಿ ಇದ್ರಾಗ, ಹಾಕಿ ಮಿಕ್ಸ್ ಮಾಡತ್ತೀನಿ. ಇದಿನ ಅರ್ಧ ಐತಿ. ಇದೆಲ್ಲ ಮಿಕ್ಸ್ ಮಾಡಿ ಒಂದು ಡಬ್ಬಿಗೆ ಹಾಕಿ ಇದ್ರ ಮ್ಯಾಲ ಅದು ಮಸಾಲೆ ಮತ್ತೊಂದು ಸರಿ ಸುರಿತೀನಿ. ಆವಾಗ ಚಂದ ಆಗ್ತೈತಿ ನೋಡ್ರಿ. ಈ ಥರ ಎಲ್ಲ ಮಸಾಲೆ ಚಂದಂಗೆ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೋಡ್ರಿ, ಈಗ ಈ ಡಬ್ಬ್ಯಾಗ ಹಾಕಿಡ್ತೀನಿ. ಹಾಂ ನೋಡ್ರಿ, ಇದು ಎರಡು ಡಬ್ಬಿ ತುಂಬ್ತು. ಈ ಬುಟ್ಟಿ ಒಳಗೇನು ಫ್ರೆಶ್ ಇಟ್ಟೀನಿ, ಇವು ಎರಡು ಡಬ್ಬಿ ತುಂಬ್ಯಾವ. ಆಮೇಲೆ ಇಲ್ಲಿ ಹಣ್ಣು ಇದ್ದದ್ದು ಇಟ್ಟಿನಲ್ಲ, ಅವು ಬ್ಯಾರೆನೇ ಇಟ್ಟೀನಿ. ಇವು ಕರೆಕ್ಟಾಗಿ ಇದ್ದದ್ದು ಇಲ್ಲಿ ಇಟ್ಟೀನಿ. ಇಲ್ಲಿ ನೋಡ್ರಿ ಮಸಾಲೆ ಉಳ್ದದಲ್ಲ, ಇದನ್ನು ನಾನೀಗ ಈ ಎರಡು ಡಬ್ಬಿ ಒಳಗೆ ಹಾಕ್ತೀನಿ. ಈ ಡಬ್ಬಿ ಒಳಗೆ ಹಾಕ್ತೀನಿ ಹಿಂಗೆ. ಇದನ್ನು ಜಾಸ್ತಿ ಆಗ್ಯದಲ್ಲ, ಸ್ವಲ್ಪ ಜಲ್ಲಿಸಿ ಜಲ್ಲಿಸಿ ಮತ್ತೆ ಮತ್ತೆ ಹಾಕ್ತೀನಿ ಆಮೇಲೆ ಆಮೇಲೆ. ಇದು ಸ್ವಲ್ಪ ಫುಲ್ ಆಗೈತಲ್ಲ, ಇದನ್ನು ನೋಡ್ರಿ ಹೋಯ್ತಾ. ಈ ಥರ ಮಾಡ್ತೀನಿ. ಯಾಕಂದ್ರೆ ಈ ಥರ ಮಾಡಿದಷ್ಟು ನೀಟಾಗಿ ಕೆಳಗೆಲ್ಲ ಹೋಗ್ತದೆ ಇದ್ರದ್ದು ಮಸಾಲೆ, ಮತ್ತು ಉಪ್ಪಿನಕಾಯಿ ಮೇಲೆ ನಿಂತ್ಕೋತೈತಿ. ಇದಕ್ಕೆ ಇನ್ನೇನು ಎಕ್ಸ್ಟ್ರಾ ಮತ್ತೆ ಎಣ್ಣೆ ಹಾಕೋದೇನು ಅವಶ್ಯಕತೆ ಬರಲ್ಲ, ಇದೇ ಬೇಕಾದಷ್ಟು ಆಗೈತಿ ಈಗ ನೋಡ್ರಿ. ನಿಮ್ಗೆ ಅಂದಾಜು ಒಂದು ಗೊತ್ತಿರಲಿ, ಇದು ಎರಡು ಡಜನ್ ನಾವೇನಾರ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಲಿಕತ್ತಿದ್ರ ಅಳತಿ ನೋಡ್ರಿ. ಒಂದು ಕಿಲೋಗ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕಿದ್ದೀನಿ. ಆಮೇಲೆ ಉಳ್ದಿದ್ದೆಲ್ಲ ಒಂದು ಅರ್ಧ ಕಿಲೋ ಇದು ಹಾಕಿದ್ದೀನಿ, ಜೀ ಸಾಸಿವೆ ಹಾಕಿದ್ದೀನಿ, ಒಂದು ಪಾವು ಕಿಲೋ ಜೀರಿಗೆ ಹಾಕಿದ್ದೀನಿ, ಹಾಕಿ ಮಸಾಲೆ ಮಾಡಿದ್ದೀನಿ. ಮತ್ತು ಒಂದು ಹತ್ತು ರೂಪಾಯ್ದು ಒಂದು ಪಾ ಹತ್ತು ರೂಪಾಯಿ ಇಲ್ಲ ಅದು ಅರ್ಶಿನ ಪುಡಿ ಪ್ಯಾಕೆಟ್, ಒಂದು ಪ್ಯಾಕೆಟ್ ಹಸ್ ಅರ್ಶಿನ ಪುಡಿ ಹತ್ತು ರೂಪಾಯ್ದು ಅದು ಹಾಕಿದ್ದೀನಿ.
Then ಹ್ಮ್.
ಮತ್ತು ಒಂದು ಅರ್ಧ ಕಿಲೋ ಒಳಗೆ ಪಾವು ಕಿಲೋ ಆಗಷ್ಟು ಖಾರ ಹಾಕಿದ್ದೀನಿ, ಕೆಂಪು ಖಾರ. ಇಷ್ಟು ಹಾಕಿದ್ದೀನಿ ನೋಡ್ರಿ. ಏನೇನು ಹಾಕಿದ್ದೀನಿ, ಹೆಂಗೆ ಹೆಂಗೆ ಹಾಕಿದ್ದೀನಿ, ಹೆಂಗೆ ಹೆಂಗೆ ಮಾಡಿದ್ದೀನಿ ಅನ್ನೋದು ಇಡ್ತಾನೆ ಎಲ್ಲ ವಿಡಿಯೋ ಒಳಗೆ ಹಾಕಿನಲ್ಲ. ನಿಮ್ಗೇನಾರ ನೋಡಿ ಮಾಡಬೇಕು ಅಂತ ಅನ್ಸಿದ್ರೆ ಮಾಡಿರಿ. ಇದು ಇದ್ರದ್ದು ಸುಗಂಧ ಪರಿಮಳ ಅದಲ್ಲ ಮಸ್ತ್ ಬರಾಕತ್ತೈತಿ. ನನಗೆ ತಿಳಿದಂಗೆ ಈ ಥರ ಸಿಂಪಲಾಗಿ ಮಾಡಿದ್ರೇ ಬೆಸ್ಟ್. ಅದಕ್ಕೆ ಹಿಂಗೆ ಮಾಡಿ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ ಮಸಾಲೆ, ಯಾಕಂದ್ರೆ ಸ್ವಲ್ಪ ಡಬ್ಬಿ ಗ್ಯಾಪ್ ಐತಿ. ಸಾಕಿಷ್ಟು ಆದಷ್ಟು ಮಸಾಲೆ ಅವಕ್ಕಿರಲಿ. ಇದು ನೋಡ್ರಿ ನೋಡ್ರಿ ಇದೆಲ್ಲ ನಾನು ಇನ್ನು ಹಾಕಬೇಕಲ್ಲ, ಈ ಮಸಾಲೆ ಇದಕ್ಕೆ ಹಾಕ್ತೀನಿ. ಈಗ ಇವೆರಡು ಡಬ್ಬಿಗೆ ಇಷ್ಟು ಸಾಕು. ಇದ್ರೊಳಗೆ ಉಳ್ಳಾಡ್ಸ್ತೀನಿ ಇದನ್ನು ಫಸ್ಟ್. ಇದ್ರೊಳಗೆಲ್ಲ ಹಾಕಿ ತೆಗೆದಾದ್ಮೇಲೆ ಅದು ಇದೇ ಮಾವಿನಕಾಯಿ ಹೋಳು ಇದು ಸಣ್ಣ ಬುಟ್ಟಿ ಒಳಗೆ ಹಾಕ್ತೀನಿ. ಇದು ನೋಡ್ರಿ, ಎಲ್ಲ ಇಷ್ಟೊತ್ತು ಮಾಡಿದ್ನಲ್ಲ ಅದು ಕೆಳಗೆಲ್ಲ ಅಂಟ್ಕೊಂಡೈತಿ ಮಸಾಲೆ. ಅದಕ್ಕೇನೆ ಅದೇ ಬುಟ್ಟಿ ಒಳಗೆ ಇದೆಲ್ಲ ಹಾಕಕತ್ತೀನಿ. ಒಂದು ಸ್ವಲ್ಪ ಹಣ್ಣಗದಾವ ಇವು, ಮೆತ್ತಗಾಗ್ಯಾವ ಹೋಳ. ಇವು ಮೊದಲು ತಿಂದು ಖಾಲಿ ಮಾಡ್ಬೋದು ನಾವು. ಈ ಇವು ಏನು ಮಸಾಲೆ ಅಂಟಿದ್ಮೇಲೆ ನಾಳೆ ಹಿಡ್ಕೊಂಡೇನೆ ತಿನ್ಬೋದು ನಾವು. ಪೇಷನ್ಸ್ ಇಲ್ಲಪ್ಪ ನಮ್ಗೆ ಮಾವಿನಕಾಯಿ ಉಪ್ಪಿನಕಾಯಿ ತಿನ್ನಲೇಬೇಕು ಅನ್ಸಿದ್ರ ನಾಳೆ ಹಿಡ್ಕೊಂಡೇ ತಿನ್ಬೋದು ನಾವು ಇವು. ಯಾಕಂದ್ರೆ ಇದಕ್ಕೆ ಮಸಾಲೆ ಎಲ್ಲ ಚಂದಾಗಿ ಹತ್ತಿರ್ತೈತಿ. ಮತ್ತು ಇವು ಆಲ್ರೆಡಿ ಮೆತ್ತಗಾಗ್ಯಾವಲ್ಲ, ಚಂದ ಇರ್ತಾವ ತಿನ್ನಕ್ಕೆ ನಾಳೆ ಹಿಡ್ಕೊಂಡೇನೆ. ಅದಕ್ಕೆ ನೋಡ್ರಿ ಇಷ್ಟ ಆಯ್ತಿದು. ಈಗ ಇದ್ರಾಗ ಹಾಕನ್ ಬರ್ರಿ ಇದನ್ನ. ಇದು ಹಣ್ಣಿದ್ದಿದ್ದು ಇದ್ರೊಳಗೆ ಹಾಕಿ ತಿರುಗಿಸಕತ್ತೀನಿ ನೋಡ್ರಿ. ಕೆಳಗೆಲ್ಲ ಮಸಾಲೆ ಬರ್ತಕೈತಿ ಇದಕ್ಕನು. ಇವು ಈಗ ಇದ್ರದ್ದು ಘಮ ಘಮ ನೋಡಿದ್ರ ಈ ಸದ್ಯ ತಿನ್ಬೇಕು ಅಂತ ಅನ್ಸಕತ್ತದ, ಅಷ್ಟು ಘಮ ಘಮ ಬರತತಿ ಸ್ಮೆಲ್. ಮಸಾಲೆ ಎಲ್ಲ ಮಸ್ತ್ ಆಗೈತಿ ಇದಕ್ಕೂ. ಎಲ್ಲ ಕಡೆ ಸಾಕಷ್ಟು ಮಸಾಲೆ ಹತ್ಕೊಂಡೈತಿ, ಎಣ್ಣೆನೂ ಹತ್ಕೊಂಡೈತಿ. ನೋಡ್ರಿ. ನಮ್ಮ ಉಪ್ಪಿನಕಾಯಿ ಮಾಡೋ ವಿಧಾನ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈ ಉಪ್ಪಿನಕಾಯಿ ಮಾಡಿ ನಾನು ಒಂದು ತಿಂಗಳಾಗಕ್ಕೆ ಬಂತು, ಅಪ್ಲೋಡ್ ಈಗ ಮಾಡಾಕತ್ತೀನಿ. ಉಪ್ಪಿನಕಾಯಿ ಮಾತ್ರ ಮಸ್ತಾಗ್ಯಾವು. ನೀವು ಒಂದ್ಸರಿ ಈ ಥರ ಮಾಡಿ ನೋಡಿರಿ. ಓಕೆ, ಬಾಯ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you.